Hi, hello, ನಮಸ್ಕಾರ ಎಲ್ರಿಗೂ. Welcome back to my YouTube channel. ನೀವು ನೋಡ್ತಾ ಇದ್ದೀರಾ Happy Times with Lavanya Chethan Gowda vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟ್ ವೀಡಿಯೋಸ್ನ ನೋಡಿ. ನಾನಿಲ್ಲಿ ಇವತ್ತು ನಮ್ಮ ಹಾಸನದ ಶೈಲಿಯಲ್ಲಿ ಮೀನು ಸಾಂಬಾರನ್ನ ಹೇಗೆ ಮಾಡೋದು ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ಬನ್ನಿ. ಇಲ್ಲಿ 1 kgಯಷ್ಟು ಮೀನನ್ನ ತೊಗೊಂಡು ನಾನು ಚೆನ್ನಾಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಹಾಫ್ ಟೇಬಲ್ ಸ್ಪೂನು ಉಪ್ಪು, ಒಂದು ಹಾಫ್ ಟೇಬಲ್ ಸ್ಪೂನು ಗರಂ ಮಸಾಲ, ಹಾಗೆ ಸ್ವಲ್ಪ ಹುಣಸೆಹಣ್ಣಿನ ರಸನ ಸೇರಿಸ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಆದಷ್ಟು ಕೈಯಲ್ಲೇ ಚೆನ್ನಾಗಿ ಒಂದೊಂದು ಪೀಸ್ಗೂ ಉಪ್ಪು ಖಾರ ಚೆನ್ನಾಗಿ ಹಿಡಿಯೋ ಥರ ಇದನ್ನು ಮಿಕ್ಸ್ ಮಾಡ್ಕೊಬೇಕು. ನೋಡ್ತಾ ಇರ್ಬೋದು ನೀವು ಹೇಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಎಲ್ಲ ಪೀಸಿಗೂ ಉಪ್ಪು ಖಾರ ಹಿಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಮಿಕ್ಸ್ ಮಾಡಿ ಅದನ್ನು 1 ಅವರು ಮ್ಯಾರಿನೇಟ್ ಆಗೋದಕ್ಕೆ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ನಾನಿಲ್ಲಿ 2 ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ, 1 ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಇಂಚಷ್ಟು ಚಕ್ಕೆ, ಒಂದು 4 ಲವಂಗ, ಒಂದೆರಡು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ, ಒಂದು ಸ್ವಲ್ಪ ಕೊಬ್ಬರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನಷ್ಟು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೆಳ್ಳುಳ್ಳಿ ಶುಂಠಿನೂ ಹಾಕ್ಕೋಬೋದು. 1 ಸ್ಪೂನು ಅಚ್ಕಾರದ ಪುಡಿ, ಒಂದು ಹಾಫ್ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಹಾಫ್ ಟೇಬಲ್ ಸ್ಪೂನು ಅರಿಶಿನ, ಇಷ್ಟನ್ನ ಸೇರಿಸ್ಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ನಾನಿಲ್ಲಿ ಒಂದು ಬಾಣಲಿನ ತೊಗೊಂಡು ಅದಕ್ಕೆ ಒಂದು 2-3 ಟೇಬಲ್ ಸ್ಪೂನಷ್ಟು ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದ ನಂತರ ರುಬ್ಬಿಟ್ಕೊಂಡಿರೋ ಅಂಥ ಮಿಶ್ರಣನ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಜಾರಲ್ಲಿ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹೊತ್ತು ಖಾರ ಎಲ್ಲ ಚೆನ್ನಾಗಿ ಬೇಯೋ ತನಕ ಕುದಿಸ್ಕೊಬೇಕು. ಒಂದು ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕು ಇದು. ನಿಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೀರನ್ನ ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ನಾನು ಈ ಕಪ್ಪಲ್ಲಿ 2 ಕಪ್ ನೀರನ್ನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕು ನೋಡಿಬಿಟ್ಟು ಸೇರಿಸ್ಕೊಳ್ಳಿ. ನಿಮಗೆ ಸಾಂಬಾರು ಸ್ವಲ್ಪ ಗಟ್ಟಿಗೆ ಬೇಕು ಅಂತಂದರೆ ಸ್ವಲ್ಪ ಕಮ್ಮಿ ಸೇರಿಸ್ಕೊಳ್ಳಿ ಅಷ್ಟೇ. ಇದನ್ನು ಒಂದು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಟ್ಬಿಡೋಣ. ಇವಾಗ ಮುಚ್ಚಿಬಿಡೋಣ. ನೋಡ್ತಾ ಇರ್ಬೋದು, ಸಾಂಬಾರು ತುಂಬ ಚೆನ್ನಾಗಿ ಇವಾಗ ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇವಾಗ ನಾನು ಆವಾಗಲೇ ಫಿಶ್ಗೆ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ನೋಡಿಬಿಟ್ಟು ಸೇರಿಸ್ಕೊಬೇಕು. ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಒಂದೊಂದೇ ಫಿಶ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಜಾಗ ಇರೋ ಥರ ಒಂದ್ರ ಮೇಲೆ ಒಂದನ್ನು ಹಾಕ್ಬಿಡಿ, ಮೆತ್ತಗಾಗೋಗ್ಬಿಡುತ್ತೆ. ಆಮೇಲೆ ಬೇಗ ಬೇಯುತ್ತಲ್ವ ಫಿಶ್ಶು. ಏನೊಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಮತ್ತು ಒಂದು ಸಲ ತಿರುಗಿಸ್ಬಿಟ್ಟು ಇನ್ನೊಂದು 2 ನಿಮಿಷ ಬೇಯಿಸ್ಕೊಂಡ್ರೆ ಫಿಶ್ ಆಗೋಗ್ಬಿಡುತ್ತೆ. ಹಾಗೆ ಒಂದೊಂದೇ ಪೀಸ್ನ ನಾನು ಸೇರಿಸ್ಕೊಳ್ತಾ ಇದ್ದೀನಿ.
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಂಪ್ಲೀಟ್ ವೀಡಿಯೋಸ್ನ ನೋಡಿ. ಇನ್ನೂ ಇದೇ ಥರ ವೀಡಿಯೋಸು ಸಾಕಷ್ಟು ಬರ್ತಾ ಇರುತ್ತೆ. ಹಾಗೆ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿ.
ಹಾಗೆ ಆವಾಗಲೇ ನಾನು ಹುಣಸೆ ರಸನ ಫಿಶ್ಶಿಗೆ ಸೇರಿಸ್ಕೊಂಡಿದ್ದೆ ಪೀಸ್ಗಳಿಗೆ ಕಲಸೋದಕ್ಕೇ. ಇವಾಗ ಅದರಲ್ಲೇ ಮಿಕ್ಕಿರೋ ಅಂಥ ಹುಣಸೆ ರಸನ ನಾನಿಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ತೊಗೊಂಡಿದ್ದೆ. ಅದರಲ್ಲಿ ಸ್ವಲ್ಪ ಪೀಸ್ಗಳಿಗೆ ಕಲಸಿಟ್ಟಿದ್ದೆ. ಇವಾಗ ಮಿಕ್ಕಿರೋದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಂದು 5 ಮಿನಿಟ್ಸ್ ಇದನ್ನು ಮುಚ್ಚಿಬಿಡೋಣ. 5 ನಿಮಿಷ ಆಗಿದೆ. ಇವಾಗ ಓಪನ್ ಮಾಡಿ ನೋಡೋಣ. ನೋಡ್ತಾ ಇರ್ಬೋದು, ಈಗ ಒಂದೊಂದೇ ಫಿಶ್ನ ಇನ್ನೊಂದು ಸೈಡು ತಿರುಗಿಸಿ ಹಾಕಿದ್ರೆ ಅದು ಕೂಡ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಹೀಗೆ ಬಿಡಿ ಬಿಡಿಯಾಗಿ ಹಾಕಿದ್ರೆ ಪೀಸ್ ಚೆನ್ನಾಗಿ ಸಿಗುತ್ತೆ, ಇಲ್ಲಾಂದರೆ ಕಲಸೋಗ್ಬಿಡುತ್ತೆ ಮೀನು ಬೇಗ. ಅದಕ್ಕೋಸ್ಕರ ಸ್ವಲ್ಪ ಈ ಥರ ದೊಡ್ಡ ಪಾತ್ರೆನ ತೊಗೊಂಡು ಮಾಡಿದಷ್ಟು ಒಳ್ಳೆಯದು. ಸೊ ನೋಡ್ತಾ ಇರ್ಬೋದು, ಇವಾಗ ರೆಡಿ ಆಗಿದೆ ಸಾಂಬಾರ್. ಹೇಗಿದೆ ನೋಡಿ ಮೀನು ಸಾಂಬಾರ್. ಆಯ್ತು, ಇವಾಗ ಆಫ್ ಮಾಡೋಣ. ಅಷ್ಟೇ, ರೆಡಿಯಾಗಿದೆ ನೋಡಿ. ಈ ಕನ್ಸಿಸ್ಟೆನ್ಸಿಲಿ ನಾನು ಮಾಡಿದ್ದೀನಿ. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ನೋಡಿ ಮಾಡ್ಕೊಳ್ಳಿ. ಇಷ್ಟು ಗಟ್ಟಿ ಇದ್ದರೆ ಸಾಕು, ನಮಗೆ ಮುದ್ದೆಗೆ ಬೇಕಲ್ವಾ. ಫುಲ್ಲು ಕರಿ ಥರ ಮಾಡಿಕೊಂಡ್ರೆ ಮುದ್ದೆಗೆ ಚೆನ್ನಾಗಿರಲ್ಲ, ಫುಲ್ ಗೊಜ್ಜು ಥರ ಆಗಿಬಿಟ್ರೆ. ಮೀನು ಸಾಂಬಾರು ಸ್ವಲ್ಪ ಇಷ್ಟಿದ್ರೆ ಸಾಕು, ರೆಡಿಯಾಗಿದೆ. ಓಕೆ, it's next ನಾನಿಲ್ಲಿ ಮುದ್ದೆ ಮಾಡೋದು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಪ್ಪಲ್ಲಿ 2 ಕಪ್ಪಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮ ಸೈಡ್ ಅಂತೂ ಮುದ್ದೆ ಮಾಡೋದು ಎಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ಮುದ್ದೆ ಇಲ್ಲದೆ ಇರೋ ನಾನ್ ವೆಜ್ ಊಟ ಊಟನೇ ಅಲ್ಲ ನಮ್ಮ ಸೈಡಲ್ವಾ, ಹಾಸನ್ ಸೈಡು. ಸೊ ಎಲ್ರಿಗೂ ಗೊತ್ತಿರುತ್ತೆ. ಸ್ವಲ್ಪ ಹಸಿಟ್ಟನ್ನ ಈ ಥರ ಉದುರಿಸ್ಕೊಳ್ತೀನಿ ನಾನು. ಸ್ವಲ್ಪ ಹಸಿಟ್ಟಿಗೆ ಉದುರಿಸಿದ್ರೆ ಲಾಸ್ಟಲ್ಲಿ ಅದು ಉಕ್ಕು ಬಂದಾಗ ನಾನು ಹಸಿಟ್ಟನ್ನ ಹಾಕೊಳ್ಳೋದಕ್ಕೆ ಕರೆಕ್ಟ್ ಆಗುತ್ತೆ. ನಮ್ಮ ಸೈಡು ನಮ್ಮ ಮನೇಲಿ ಈ ಥರ ಮುದ್ದೆನ ಮಾಡ್ತೀವಿ. ನಮ್ಮ ಸೈಡಲ್ಲಿ ಎಲ್ಲರೂ ಇದೇ ಥರ ಮಾಡ್ತಾರೆ ಅಂತ ಅಲ್ಲ, ಒಬ್ಬೊಬ್ಬರು ಬೇರೆ ಬೇರೆ ಥರ ಶೈಲಿ ಇರುತ್ತೆ. ಹಾಗಾಗಿ ನಾನು ನನ್ನ ಶೈಲಿಯಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಮಳ್ತಾ ಇದೆ ನೀರು, ಉಕ್ಕು ಬರ್ತಾ ಇದೆ. ಇವಾಗ ಹಸಿಟ್ಟನ್ನ ಸೇರಿಸ್ಕೊಳ್ಳೋಣ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ, ಯಾಕಂದರೆ ಮುದ್ದೆ ಗಂಟಾಗಬಾರ್ದು ಅಂತ. ಸ್ವಲ್ಪ ಈ ಥರ ಹಿಟ್ಟನ್ನ ಕೂರಿಸ್ಬಿಟ್ಟು ಸ್ವಲ್ಪ ಉರಿನ ಕಮ್ಮಿ ಮಾಡಬೇಕು. ಆದಷ್ಟು ಸ್ವಲ್ಪ ಸಿಮ್ಮಲ್ಲಿಟ್ಟು ಒಂದು ಸ್ವಲ್ಪ ಹೊತ್ತು ಇದನ್ನು ಒಂದು 5ರಿಂದ 10 ನಿಮಿಷ ನೀಟಾಗಿ ಸಿಮ್ಮಲ್ಲೇ ಬೇಯಿಸ್ಕೊಬೇಕು. ಸೊ ಈ ಥರ ಬೇಯೋದಕ್ಕೆ ಸ್ವಲ್ಪ ಉರಿನ ಕಮ್ಮಿ ಮಾಡಿಬಿಟ್ಟು ಇದನ್ನು ಬೇಯೋದಕ್ಕೆ ಒಂದು 10 ನಿಮಿಷ ಬಿಟ್ಬಿಡೋಣ. ಇವಾಗ ಮುದ್ದೆ ಬೆಂದಿದೆ, ಇದನ್ನು ತಿರುಗಿಸ್ಕೊಳ್ಳೋಣ.
ಮನೇಲಿ ಸ್ವಲ್ಪ ತೆಳ್ಳಗಿರಬೇಕು ಮುದ್ದೆ. ತೆಳ್ಳಗೆ ಅಂತ ಅಂದರೆ ಆ ಥರ ಅಲ್ಲ, ಫುಲ್ ಗಟ್ಟಿ ಇದ್ದರೆ ತಿನ್ನಲ್ಲ ನನ್ನ ಹಸ್ಬೆಂಡು. ಸ್ವಲ್ಪ ಮೆತ್ತಗಿರ್ಬೇಕು ಅವ್ರಿಗೆ ಮುದ್ದೆ. ನನಗೆ ಗಟ್ಟಿಗಿರ್ಬೇಕು ಮುದ್ದೆ. ಮೆತ್ತಗಿದ್ರೂ ಚೆನ್ನಾಗಿ ಬೆಂದಿರಬೇಕು, ಅಂಟಬಾರ್ದು ಕೈಗೆ, ಹಂಗಿದ್ರೆ ಓಕೆ. ಸೊ ಇದನ್ನೊಂದು 5 ಮಿನಿಟ್ಸ್ ಬಿಟ್ಬಿಟ್ಟು ರೆಡಿ ಮಾಡೋದೆ. ಒಂದು 5 ಮಿನಿಟ್ಸ್ ಬಿಟ್ಬಿಟ್ಟು ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಸ್ಟವ್ ಫುಲ್ಲು 5 ಮಿನಿಟ್ಸ್ ಬಿಟ್ಟು ನೆಕ್ಸ್ಟ್ ಮುದ್ದೆ ಕಟ್ತಾ ಇರೋದಷ್ಟೆ.
ಈಗ ಮುದ್ದೆ ಕಟ್ಟೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ಥರ ಕೆಳಗಡೆ ಕುತ್ಕೊಂಡೇ ಮುದ್ದೆ ಕಟ್ಟೋದು, ಇದೇ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ಚೆನ್ನಾಗಿ ಮುದ್ದೆನ ತಿರುಗಿಸ್ಕೊಂಡು ಚೆನ್ನಾಗಿ ಅದು ಗಂಟೇನು ಇಲ್ಲದೆ ಇರೋ ಥರ ಚೆನ್ನಾಗಿ ತಿರುಗ್ಕೊಳ್ತೀನಿ. ಅದಾದಮೇಲೆ ಈ ಥರ ತಗೊಂಡು ಒಂದೊಂದೇ ಮುದ್ದೆನ ಕಟ್ಕೊಳ್ತೀನಿ. ತುಂಬ ಈಸಿ ಮುದ್ದೆ ಮಾಡೋದು, ಬೇಗನೆ ಮಾಡಿಬಿಡ್ಬೋದು. ಮೊದಲೆಲ್ಲ ಅಮ್ಮವ್ರು ಮಾಡ್ತಿದ್ದಾಗ ಎಷ್ಟೊಂದು ಕಷ್ಟ ಅಂತ ಅನ್ನಿಸ್ತಿತ್ತು, ಮುದ್ದೆ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಅನಿಸುತ್ತೆ ಮುದ್ದೆನೇ ತುಂಬಾ ಈಸಿ ಅಂತ ಹೇಳ್ಬಿಟ್ಟು. ಏನು ಕಷ್ಟ ಅಂತ ಅನ್ನಿಸ್ತಿತ್ತು ಅಂದರೆ ಅವಾಗ ಮನೇಲೆಲ್ಲ ತುಂಬ ಜನ ಇರೋರು, ತುಂಬ ಜನಕ್ಕೆ ಮುದ್ದೆ ಕಟ್ಟಬೇಕಿತ್ತು, ಹಾಗಾಗಿ ಅದು ಕಷ್ಟನೇ ಇತ್ತು ಬಿಡಿ. ಇವಾಗ 2-3 ಜನ ಇದ್ದರೆ ಹೆಚ್ಚು, ಹಾಗಾಗಿ ಈಸಿ ಅನಿಸುತ್ತೆ ಅಷ್ಟೇ. ನೋಡ್ತಾ ಇರ್ಬೋದು ರೆಡಿಯಾಗಿದೆ ಮುದ್ದೆ. ಇವಾಗ ನೆಕ್ಸ್ಟ್ ಊಟಕ್ಕೆ ಕುತ್ಕೊಂಡ್ವಿ. ಇಲ್ಲಿ ನನ್ನ ಹಸ್ಬೆಂಡಿಗೆ ಮೀನು ತಲೆ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅವರಿಗೆ ತಲೆನ ಹಾಕಿ ಊಟನ ಬಡಿಸ್ತಾ ಇದ್ದೀನಿ. ಮುದ್ದೆ ಮೀನು ಸಾರು ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಮೀನು ಸಾಂಬಾರು ನಮಗಂತೂ ತುಂಬಾ ಇಷ್ಟ ಆಯಿತು. ನೀವೊಂದ್ಸಲ ಕೂಡ ಹೀಗೆ ಮಾಡಿ ಟ್ರೈ ಮಾಡಿ ನನಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮಿಸ್ ಮಾಡಬೇಡಿ.
ಮತ್ತಷ್ಟು ಇದೇ ಥರ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಹಾಗೂ ಕಮೆಂಟ್ನ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ bye bye, take care, love you all for watching this video.